ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ದೋಸೆ ರೆಸಿಪಿ ನೋಡ್ಕೊಂಬರೋಣ. ಸಡನ್ಲಿ ನಿಮಗೆ ಬೇಕು ಅನ್ಸಿದ ತಕ್ಷಣವೇ ದೋಸೆ ನನಗೆ ಮಾಡ್ಕೊಬೋದು. ಅಕ್ಕಿ ನೆನ್ಸೋದು ಬೇಡ, ಉದ್ದಿನಬೇಳೆ ನೆನ್ಸೋದು ಬೇಡ, ಏನಂದರೆ ಏನು ಬೇಡ. ನೋಡಿದಿರಲ್ಲ ದೋಸೆ ಎಷ್ಟು ಪೇಪರ್ ಥರ ತೆಳ್ಳಗೆ ಬಂದತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಕೊನೆ ತನಕ ನೋಡಿ ಹೇಗೆ ಮಾಡೋದಂತ ನಿಮಗೆ ಗೊತ್ತಾಗುತ್ತೆ. ದೋಸೆ ಮತ್ತು ಕಾಯಿ ಚಟ್ನಿ ಕೂಡ. ಇಲ್ಲಿ 1 ಕಪ್ಪು ರವೆ ತೊಗೊಂಡಿದ್ದೀವಿ, ಬನ್ಸೆ ರವೆ ಮತ್ತು ಬಾಂಬೆ ರವೆ ಅಂತ ಹೇಳ್ತಾರೆ. ಇಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊತಾ ಇದ್ದೀವಿ. 1-2 ಸ್ಪೂನಷ್ಟು ಮೈದೆ ಹಿಟ್ಟು, 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ತುರಿದಿರೋಂಥ ಹಸೆ ಶುಂಠಿ ಹಾಕೊಂಬಿಟ್ಟು 1 ಕ್ಯಾರೆಟು, 1 ಈರುಳ್ಳಿ ಈ ರೀತಿ ತುರಿದ್ಬಿಟ್ಟು ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಕೂಡ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಮಕ್ಕಳೇನಾದ್ರು ತರಕಾರಿ ತಿನ್ನಲ್ಲ ಅಂದರೆ ಈ ರೀತಿ ಮಾಡಿಕೊಡಿ, ಅವ್ರಿಗೆ ಏನು ಎತ್ತಿಡೋಕ್ಕೂ ಆಗಲ್ಲ, ಏನಿಲ್ಲ. ರುಚಿ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಡ್ರೈ ಇರುವಾಗನೇ ಹಿಟ್ಟಲ್ಲಿ ಹಾಕಿದಾಗ ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವೇನಾರು ಅಕ್ಕಿ ನೆನ್ಸೋದು ಮರ್ತಿದ್ರೆ, ಮಕ್ಕಳೇನಾದ್ರು ದೋಸೆ ಬೇಕಂತ ಆಟ ಮಾಡಿದರೆ ಬೆಳಗ್ಗೆ ಎದ್ದು ಇದನ್ನು ದಿಢೀರಾಗಿ ಮಾಡ್ಕೊಡ್ಬೋದು. ಮತ್ತು ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಮಕ್ಕಳು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಇವಾಗ ದೋಸೆ ಹಿಟ್ಟಿನ ಅಳತೆಗಿಂತ ಸ್ವಲ್ಪ ನೀರಾಗಿರಬೇಕು, ಆ ರೀತಿ ನಾವು ಕಲಿಸ್ಕೋಬೇಕಾಗುತ್ತೆ ಇದನ್ನು ಹಿಟ್ಟನ್ನ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀವಿ. ನೋಡಿದ್ರಲ್ಲ ಹಿಟ್ಟು ಕ್ವಾಂಟಿಟಿ ಈ ರೀತಿ ಇದೆ. ನೀವು ಇದೇ ರೀತಿನ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಸ್ವಲ್ಪ ಅಡುಗೆ ಸೋಡಾ ಹಾಕಿ ಅದನ್ನು ಪಕ್ಕಕ್ಕಿಡೋಣ. ಇಟ್ಬಿಟ್ಟು ಇಲ್ಲಿ ನಾವು ಕಾಯಿ ಚಟ್ನಿ ಮಾಡೋದಕ್ಕೆ ಏನು ತೊಗೊಂಡಿದ್ದೀವಿ ಅಂತ ನೀವು ನೋಡ್ಬೋದು. ಆಮೇಲೆ ಕಡಲೆ ಕೂಡ ಹಾಕೊಂಬಿಟ್ಟು ನೀರು ಹಾಕ್ಕೊಂಡು ನೈಸಾಗಿ ಸ್ವಲ್ಪ ಚಟ್ನಿನ ರುಬ್ಕೊಂಡ್ರೆ ಚಟ್ನಿ ಕೂಡ ರೆಡಿ ಆಯಿತು, ಕಾಯಿ ಚಟ್ನಿ. ಇವಾಗ ನಾವು ಮಿಕ್ಸ್ ಮಾಡಿಟ್ಟಿರುವಂಥ ದೋಸೆದು ಹಿಟ್ಟು ನೋಡ್ಬೋದು ಈ ರೀತಿ ರೆಡಿಯಾಗಿದೆ. ನೋಡಿದ್ರಲ್ಲ, ಒಂದು 10 ನಿಮಿಷದಲ್ಲೆಲ್ಲ ನಾವು ದೋಸೆನೇ ರೆಡಿ ಮಾಡ್ಕೊಂಬಿಡ್ಬೋದು. ಈ ರೀತಿ ತವ ಕಾದಿದೆ, ಈ ರೀತಿ ತೆಳ್ಳಗೆ ಹಾಕೋಬೇಕು. ಮತ್ತು ಹಾಕಿದ ಮೇಲೆ ನೀವು ಹರಡಕ್ಕೆ ಹೋಗ್ಬಿಡಿ, ಚೌಟಿಂದ ಹಂಗೆ ಹಾಕಿಬಿಟ್ಬಿಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ದೋಸೆ ಅಂತೇಳ್ಬಿಟ್ಟು. ದಿಢೀರಾಗಿ ಸಡನ್ಲಿ ನಮಗೆ ದೋಸೆ ಬೇಕಂದ ತಕ್ಷಣವೇ ನಾವು ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ. 3-3 ನಿಮಿಷ ಇರೋದು ವಿಡಿಯೋ, ಕೊನೆ ತನಕ ನೋಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ರೆಸಿಪಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೋಡಿರಿ ಎಷ್ಟು ಈಜಿ ದೋಸೆ ಮಾಡೋದು. ನಾವೇನಾರು ಅಕ್ಕಿ ನೆನ್ಸೋದು ಮರೆತಾಗ ಈ ರೀತಿ ಬೇಗನೆ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಇಲ್ಲಿ ಕಾಯಿ ಚಟ್ನಿ ಜೊತೆ ದೋಸೆನೇ ಸರ್ವ್ ಮಾಡಿದ್ದೀವಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೆಲವು ಮಕ್ಕಳು ಆಟ ಮಾಡ್ತಿರ್ತಾರೆ, ಇಲ್ಲ ನಮಗೆ ದೋಸೆನೇ ಬೇಕು ಅಂತ ಹೇಳ್ಬಿಟ್ಟು ನಾವು ಬೇರೆ ಅಕ್ಕಿ ನೆನ್ಸೋದು ಮರ್ತಿರ್ತೀವಿ. ಆವಾಗ ಸಡನ್ಲಿ ಈ ರೀತಿ ದೋಸೆ ಮಾಡಿಕೊಡಿ, ತುಂಬಾ ಖುಷಿ ಪಟ್ಕೊತಾರೆ, ಬಾಕ್ಸ್ ಕೂಡ ಖಾಲಿ ಮಾಡ್ಕೊಂಬರ್ತಾರೆ.